ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ನಿಮಗೆ ಪ್ರಯೋಜನಗಳು ಇವೆ, ಏನೆಲ್ಲ ಲಾಭಗಳು ಇವೆ, ಈ ಒಂದು ತಿಂಗಳ ಪೂರ್ತಿಯಾಗಿ ನಿಮಗೆ ಇರತಕ್ಕಂತಹ ಶುಭ ಫಲಗಳು ಏನು, ಅಡೆತಡೆಗಳು ಏನು, ನಿಮಗೆ ಈ ಧನಪ್ರಾಪ್ತಿ ಯೋಗ ಇದೆಯಾ ಇಲ್ವಾ, ನಿಮಗಿರುವಂತಹ ಈ ಅಡೆತಡೆಗಳು ಸವಾಲುಗಳಿಗೆ ಯಾವ ರೀತಿ ನೀವು ಈ ಪ್ರಯತ್ನವನ್ನು ಮಾಡಿದಾಗ ನಿಮಗೆ ಮುಂದೆ ಜೀವನದಲ್ಲಿ ಸರಿಯಾಗುತ್ತೆ ಮತ್ತು ನಿಮಗೆ ಈ ಸುಲಭ ಅಂದರೆ ಶಾಶ್ವತವಾದ ಈ ಸುಖದ ಪರಿಹಾರಗಳು ಏನು ಅನ್ನುವಂಥದ್ದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಜೀವನದಲ್ಲಿ ಧನಾತ್ಮಕವಾದ ಬದಲಾವಣೆ ಆಯ್ತಾ ಇದೆ ಅಂತ ಅಂದರೆ ನಾವು ಈ ವಿಡಿಯೋ ಅಂತ ಅಂದರೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಲ್ವಾ? ಹಾಗಾಗಿ ಏನಪ್ಪ ಅಂದರೆ ಈ ಕುಂಭರಾಶಿಯ ಜನ್ಮ ನಕ್ಷತ್ರಗಳು ಈ ಧನಿಷ್ಠ ನಕ್ಷತ್ರದ 3 ಮತ್ತು 4ನೇ ಚರಣ, ಈ ಶತಾಭಿಷ ನಕ್ಷತ್ರದ 4 ಚರಣಗಳು, ಪೂರ್ವಭಾದ್ರ ನಕ್ಷತ್ರದ ಈ ಮೊದಲ 3 ಚರಣಗಳು ಸೇರಿತಕ್ಕಂತಹ ಈ ಕುಂಭರಾಶಿ. ಈ ರಾಶಿಯವರಿಗೆ ಅದೃಷ್ಟದ ಬಣ್ಣ ಬಂದು ನೀಲಿ ಮತ್ತು ಕಪ್ಪು ಆಗಿರುವಂಥದ್ದು. ಅದೃಷ್ಟದ ದೇವತೆ ಬಂದು ಶ್ರೀ ಶನಿ ಭಗವಾನರು. ಇನ್ನು ಈ ಅಂದರೆ ಮಿತ್ರ ರಾಶಿಗಳನ್ನು ನಾವು ನೋಡೋದಾದರೆ ವೃಷಭ, ಮಕರ, ಮೀನ. ಆದರೆ ಶತ್ರು ರಾಶಿ ಮೇಷ, ಕಟಕ, ಸಿಂಹ ರಾಶಿ ಆಗಿದೆ. ಇನ್ನು ವಿಶೇಷವಾದ ಗುಣಗಳನ್ನು ನಾವು ನೋಡೋದಾದರೆ ಯಾವತ್ತಿಗೂ ಸಹ ಸ್ವಾಭಾವಿಕವಾಗಿ ಈ ಕುಂಭರಾಶಿಯವರು ಸುಳ್ಳನ್ನು ಹೇಳಲ್ಲ. ಹೇಳಿದರೆ ಅವರು ಮನಸ್ಸಾಕ್ಷಿ ಒಪ್ಪಲ್ಲ. ಒಳಗೆ ಅಂದರೆ ಒಳಗೆ ಒಂದು ಹೊರಗೆ ಒಂದು ಅವರು ಮಾಡೋದೇ ಇಲ್ಲ. ಸತ್ಯ ಅನ್ನೋದು ಇದ್ದೇ ಇರುತ್ತೆ. ಸತ್ಯವನ್ನು ಸ್ಪಷ್ಟವಾಗಿ ಹೇಳತಕ್ಕಂಥದ್ದು. ಜೊತೆಗೆ ಇವರು ಆದಷ್ಟು ನಂಬಿಕೆಗೆ ಅರ್ಹರು, ಅಂದರೆ ನಂಬಿಕಸ್ಥರು. ನಂಬಿಕೆ ಅನ್ನೋದು ಇವ್ರಿಗೆ ಜನ್ಮಸಿದ್ಧ ಹಕ್ಕು ಅಂತಲೇ ಅನ್ಬಹುದು. ಏನೋ ಒಂದು ಜವಾಬ್ದಾರಿ ಅಂತ ಇರುತ್ತೆ. ಆ ಜವಾಬ್ದಾರಿಯನ್ನು ಇವ್ರಿಗೆ ವಹಿಸಿದ್ರೆ ಅದು ಪೂರ್ತಿ ಆಗೋ ತನಕನೂ ಇವರು ಬಿಡೋದೇ ಇಲ್ಲ. ಹಾಗಾಗಿ ಇವರು ಯಾವುದೇ ಒಂದು ಏನೋ ಒಂದು ವಸ್ತುಗಳನ್ನು ಕೊಟ್ಟರೆ ಅಥವಾ ಏನೋ ಒಂದು ಮಾತು ಅನ್ನೋದು ಕೊಟ್ಟರೆ ಯಾವತ್ತಿಗೂ ತಪ್ಪುವಂತಹ ವ್ಯಕ್ತಿಗಳಲ್ಲ ಈ ಕುಂಭರಾಶಿಯವರು. ನಂಬಿಕೆ ಮತ್ತು ವಿಶ್ವಾಸಕ್ಕೆ ಯೋಗ್ಯರಾಗಿರತಕ್ಕಂತಹ ವ್ಯಕ್ತಿಗಳು. ಈ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ 9ನೇ ತಾರೀಕು, 15, 16, 21, 25 ಹಾಗೂ 26ನೇ ತಾರೀಕು ಲಾಭದಾಯಕವಾದ ಶುಭಕರವಾಗಿರತಕ್ಕಂತಹ ದಿನಗಳು ಅಂತಲೇ ನಾವು ಹೇಳಬಹುದು.
ಇನ್ನು ಈ ಒಂದು ತಿಂಗಳಲ್ಲಿ ನೋಡಿ, ಕೆಲವೊಂದಷ್ಟು ಸಮಸ್ಯೆಗಳು, ತೊಂದರೆಗಳು, ಈ ಎಡರು ತೊಡರುಗಳು, ಹಣಕಾಸಿನ ತೊಂದರೆಗಳು, ಆರ್ಥಿಕವಾದ ಸಮಸ್ಯೆಗಳು, ಮಾನಸಿಕವಾದ ಸಮಸ್ಯೆಗಳು, ಸಾಕಷ್ಟು ವಿಚಾರಗಳ ಮಧ್ಯದಲ್ಲಿ ಏನಾಗುತ್ತೆ, ಕೆಲವೊಂದು ವಿಚಾರಗಳಲ್ಲಿ ಗೊಂದಲಕ್ಕೆ ಈಡಾಗ್ತೀರಿ. ಈ ಕನ್ಫ್ಯೂಸ್ ಅನ್ನೋದು ಇರುತ್ತೆ. ಹತಾಶೆಯಲ್ಲಿ ಅಥವಾ ಒತ್ತಡದಲ್ಲಿ ನೀವು ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಇವೆ. ನೀವು ಬಹಳ ಗಮನಿಸಬೇಕಾಗುತ್ತೆ. ಏನಪ್ಪ ಅಂತಂದರೆ, ಇಲ್ಲಿ ಬಹು ಮುಖ್ಯವಾದ ಅಂಶ, ಒತ್ತಡಗಳಲ್ಲಿ, ಆತುರದಲ್ಲಿ, ಅರ್ಜೆಂಟಲ್ಲಿ ನೀವು ಮುಂದೆ ಇರುವಂತಹ ಸಮಸ್ಯೆ ಅಷ್ಟು ಸರಿಯಾದರೆ ಸಾಕು ಅನ್ನುವಂತಹ ಯೋಚನೆಯನ್ನು ಮಾಡಿ. ದೀರ್ಘಕಾಲೀನ ಸಮಸ್ಯೆಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಈ ಒತ್ತಡಗಳು ನಿಮಗೇನು ಹೊಸದೇನಲ್ಲ. ಜೀವನದಲ್ಲಿ ಈ ಹಿಂದೆ ಅನೇಕ ಎಡರು ತೊಡರುಗಳು ಮನುಷ್ಯರಾದ ಮೇಲೆ ಇದು ಅನುಭವಿಸಲೇಬೇಕು. ಆದರೆ ತಾಳ್ಮೆ ಮತ್ತು ಶಾಂತಿಯಿಂದ, ಬುದ್ಧಿವಂತಿಕೆಯಿಂದ ಯಾವ ರೀತಿ ಒಂದು ಪ್ರಕಾರದಲ್ಲಿ ಅದನ್ನು ಸರಿ ಮಾಡ್ಕೋಬೇಕು ಅನ್ನುವಂತಹ ಒಂದು ನಿಮ್ಮದೇ ಆಗಿರತಕ್ಕಂತಹ ಶೈಲಿಯಲ್ಲಿ ಯೋಚನೆಯನ್ನು ನೀವು ಮಾಡಿ ಒಂದು ತೀರ್ಮಾನ ಅನ್ನೋದು ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನ ನೀವು ಮಾಡಬೇಕು. ಕುಂಭ ರಾಶಿಯವರು ಈ ನವೆಂಬರ್ ತಿಂಗಳಿನಲ್ಲಿ ಮಾಡಬೇಕಾಗುತ್ತೆ. ನೀವು ಗಮನದಲ್ಲಿ ಇಟ್ಕೋಬೇಕು. ಇನ್ನು ಆತ್ಮವಿಶ್ವಾಸದ ಕಾರಣ ಯಾವುದೋ ಒಂದು ಅಸಾಧ್ಯವಲ್ಲದ ಕೆಲಸ ಇದ್ದರೂ ಕೂಡ ಆತ್ಮವಿಶ್ವಾಸ ಇತ್ತು ಅಂತಂದರೆ ಅದನ್ನು ನೀವು ಸಾಧಿಸಿಯೇ ಬಿಡ್ತೀರಿ. ಒಂದು ವೇಳೆ ಆತ್ಮವಿಶ್ವಾಸ ಇಲ್ಲ ಅಂತ ಅಂದರೆ ಅದು ಚಿಕ್ಕದಾಗಿರುವಂತಹ ಕೆಲಸ ನಿಮ್ಮ ಕಡೆಯಿಂದ ಈಸಿಯಾಗಿ ಆಗುವಂತಹ, ಸುಲಭವಾಗಿ ಆಗುವಂತಹ ಕೆಲಸನೂ ಬಹಳ ಬೆಟ್ಟದ ಥರ ಕಾಣುತ್ತೆ. ಅಯ್ಯೋ, ನನ್ನ ಕೈಯಲ್ಲಿ ಆಗಲಿಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಬಂದು ಬಿಡುತ್ತೆ ಭಾವನೆ. ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬೇಸರ ಆಗಿರುತ್ತೆ, ನೋವಾಗಿರುತ್ತೆ, ಕೋಪ ಅನ್ನೋದು ಬಂದಿರುತ್ತೆ, ಸ್ವಲ್ಪ ಒತ್ತಡಗಳು ಜಾಸ್ತಿನೇ ಇರುತ್ತೆ. ಇದನ್ನೆಲ್ಲ ಹೆಂಗೆ ನಿಭಾಯಿಸಬೇಕು ಅನ್ನುವಂತಹ ಒಂದು ಚಿಂತೆಗೆ ಈಡಾಗಿರ್ತೀರ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಒತ್ತಡಗಳಲ್ಲಿ ಅಸಡ್ಡೆ ಭಾವನೆಗಳು ಬಂದು ಬಿಟ್ಟಿರುತ್ತವೆ. ಹಾಗಾಗಿ ನೀವು ಈ ಮನಸ್ಸನ್ನು ಯಾವುದೇ ಕಾರಣಕ್ಕೂ ಸಹ ಕೆಡಿಸ್ಕೋಬಾರ್ದು. ಎಂಥದ್ದೇ ಸಮಸ್ಯೆ ಇರಲಿ, ಚಿಂತೆ ಅನ್ನೋದು ನೀವು ಮಾಡಲಿಕ್ಕೆ ಹೋಗಬಾರ್ದು. ಒಂದು 5 ನಿಮಿಷ ಕಣ್ಣು ಮುಚ್ಚಿಕೊಂಡು ಆರಾಮಾಗಿ ಕುಳಿತುಕೊಂಡು ಯೋಚನೆ ಮಾಡಿ. ಮತ್ತು ಈ ಯೋಚನೆ ಮಾಡಿದರೆ ನಿಮಗೆ ಕ್ಲಿಯರಾಗಿ ಅದರಿಂದ ಹೊರಗಡೆ ಹೋಗುವಂತಹ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಆ ದಾರಿಯನ್ನು ಹಿಡಿದು ಕರೆಕ್ಟಾಗಿ ನೀವು ಒಂದು ಪ್ಲಾನ್ ಅನ್ನೋದು ಮಾಡಿದಾಗ, ಅದನ್ನು ನೀವು ಎಕ್ಸ್ಪಿರಿಮೆಂಟ್ ಅನ್ನೋದು ಮಾಡಿದಾಗ ಅದರ ಫಲ ಖಂಡಿತ ನಿಮಗೆ ಜೀವನದಲ್ಲಿ ಆಗುತ್ತೆ.
ಅದರ ಫಲ ಅನ್ನೋದು ಖಂಡಿತ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ನೀವು ಬಹಳ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಈ ಗಮನದಲ್ಲಿ ಇಟ್ಕೊಂಡು ಅದನ್ನು ಪಾಲಿಸಿ ನೀವು ಅದನ್ನು ಅಪ್ಲೈ ಮಾಡಿಕೊಂಡು ನೀವು ಏನಪ್ಪ ಅಂತಂದರೆ ನಿಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ನೀವು ಈ ಪತಿಯ ಅಥವಾ ಈ ಪತ್ನಿಯ ಸಹಾಯ, ಪತ್ನಿಯರ ಸಹಾಯಗಳು ನಿಮಗೆ ದೊರೆಯುತ್ತವೆ. ಒಬ್ಬರ ಧೈರ್ಯ ಇನ್ನೊಬ್ಬರಿಗೆ ಸಹಾಯ ಅಲ್ವಾ? ಹಾಗಾಗಿ ಒಂದು ಆತ್ಮವಿಶ್ವಾಸ ಮಾತುಗಳು ನಿಮಗೊಂದು ಈ ಉಲ್ಲಾಸ, ಧೈರ್ಯ ಅನ್ನುವಂಥದ್ದು ತಂದು ಕೊಡುತ್ತೆ. ಮತ್ತು ಈ ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳಬಹುದು. ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಸಮಸ್ಯೆಯಿಂದ ನೀವು ಹೊರಗಡೆ ಬರೋದಕ್ಕೆ ಈ ಚಿಕ್ಕ ಏಣಿ ಇದ್ದರೂ ಕೂಡ ಅದನ್ನು ಒಂದು ದೊಡ್ಡ ಸಮಸ್ಯೆಯನ್ನು ಸರಿ ಮಾಡ್ಕೋಬಹುದು. ಹಾಗಾಗಿ ಈ ನೀವು ಚಿಕ್ಕ ಎಳೆಯಿಂದ ಒಂದು ದೊಡ್ಡ ಸಾಧನೆಯನ್ನು ಮಾಡ್ಕೋಬಹುದು. ಉದಾಹರಣೆ ಅಂತ ಅಂದರೆ ಏನಪ್ಪ ಅಂದರೆ, ಈ ಸಣ್ಣ ಕೆಲಸನೂ ನೀವು ಆದಷ್ಟು ಬೇಗನೆ ಮಾಡಿ ಮುಗಿಸ್ತೀರ. ಇಲ್ಲ ಅಂದರೆ ಈ ಸೋಮಾರಿತನ ಅನ್ನೋದು ಇದ್ದರೆ ಈ ಸಣ್ಣ ಕೆಲಸನೂ ಬೆಟ್ಟದಷ್ಟು ಯೋಚನೆ ಮಾಡಿ ಮಾಡ್ತೀರ. ಮತ್ತು ಈ ಹಣಕಾಸಿನ ವಿಚಾರದಲ್ಲಿ ಈ ಮಾಡತಕ್ಕ ಅಂದರೆ ಏನು ಕೆಲಸ ಮಾಡ್ತೀರಾ ಅಂತಹವರಿಗೆ ವ್ಯಾಪಾರ ವಹಿವಾಟು ಮತ್ತು ಈ ಲೋಹದ ವಸ್ತುಗಳನ್ನು ಮಾರುವಂತಹವರಿಗೆ, ವಿಶೇಷವಾಗಿ ಮನೋವಿಜ್ಞಾನಿಗಳಿಗೆ, ವಿದೇಶಕ್ಕೆ ಅಧ್ಯಯನಕ್ಕೆ ಹೋಗುವಂತಹವರಿಗೆ ಪರವಾಗಿಲ್ಲ. ಈ ಒಂದು ಒಳ್ಳೆಯ ಫಲ ಇದ್ದರೂ ಕೂಡ ಕೆಲವೊಂದು ಸವಾಲುಗಳು ಅನ್ನೋದು ಇದ್ದೇ ಇರುತ್ತವೆ. ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಏನಪ್ಪ ಅಂತಂದರೆ, ಈ ಏನೋ ಒಂದು ನಡೆಸ್ತಾ ಇರ್ತೀರ ವ್ಯಾಪಾರ, ಈ ವ್ಯಾಪಾರ ಪರವಾಗಿಲ್ಲ, ಲಾಭ ಚೆನ್ನಾಗಿ ಆಗ್ತಾ ಇದೆ ಅನ್ನುವಷ್ಟರ ಮಟ್ಟಿಗೆ ಒಂದು ಅನುಕೂಲತೆಗಳು, ಸೌಲಭ್ಯಗಳು ಅನ್ನೋದು ಸಿಗುತ್ತೆ. ಈ ಕುಂಭರಾಶಿಯವರು ಪರೋಪಕಾರ, ಪರಸಹಾಯ, ಬೇರೆಯವರಿಗೆ ಹೆಲ್ಪಿಂಗ್ ನೇಚರ್ ಅನ್ನೋದು ಇವರಿಗೆ ಮೊದಲಿನಿಂದಲೂ ಹುಟ್ಟಿನಿಂದಲೂ ಬಂದು ಬಿಟ್ಟಿದೆ. ಯಾಕೆ ಅಂತಂದರೆ ಸತ್ಯವನ್ನೇ ಹೇಳೋದು, ಹೇಳೋದನ್ನು ಮಾಡೋದು, ಮಾಡೋದನ್ನೇ ಹೇಳೋದು. ಬೇಗ ಕೋಪ ಬರಲ್ಲ, ಕೋಪ ಬಂದರೆ ಜಾಸ್ತಿ ಟೈಮು ಇರುತ್ತೆ. ಹಾಗಾಗಿ ಒಂದು ಸ್ವಭಾವದ ಜನಗಳು ಅಲ್ವಾ ಈ ರೀತಿ ಎಲ್ಲ ಇರ್ತಾರೆ. ಈ ಒಂದು ಹೃದಯ ವೈಶಲ್ಯವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳು ಇವರು, ಈ ಕುಂಭರಾಶಿಯವರು. ಹೀಗಾಗಿ ನಿಮಗೆ ಖಂಡಿತವಾಗ್ಲೂ ಕೆಲವೊಂದು ಸವಾಲುಗಳ ಮಧ್ಯದಲ್ಲಿಯೂ ಕೂಡ ಒಳ್ಳೆಯ ಶುಭ ಫಲಗಳು ಅನ್ನೋದು ನಿಮಗೆ ಅನುಕೂಲತೆಗಳು ಅನ್ನೋದು ಸಿಗುತ್ತೆ. ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಮಾಡಿದರೆ ಖಂಡಿತ ನಿಮಗೆ ಲಾಭಕರವಾದಂತಹ ಫಲ ಅನ್ನೋದು ಸಿಗುತ್ತೆ. ಆದಷ್ಟು ಈ ಕೃಷಿಕರಿಗೆ ಬಹಳ ವಿಶೇಷವಾಗಿ ಬಹಳಷ್ಟು ಕೃಷಿಕರ ಬಗ್ಗೆ ಅಂದರೆ ಏನಪ್ಪ ಅಂತಂದರೆ, ಈ ಕೃಷಿಕರ ಬಗ್ಗೆ ಬಹಳ ಅನುಕೂಲವಾದಂತಹ ಫಲಗಳು ಇವೆ. ಈ ಕೃಷಿಕರು ಅಂದರೆ ತಕ್ಷಣವೇ ಹಾಗೆ ಯಾಕಂತ ಅಂದರೆ ಅವರ ಜೀವನವೇ ಆ ಥರ ಕಷ್ಟ, ನೋವು, ತೊಂದರೆಗಳು ನಿರಂತರವಾಗಿ ಇರುತ್ತೆ. ಎಲ್ಲ ಚೆನ್ನಾಗಿರುತ್ತೆ ನೋಡಿ, ಈ ಬೆಳೆ ಬಂದು ಬಿಟ್ಟಿರುತ್ತೆ. ಹಾಗಾಗಿ ಸರಿಯಾದ ಸಮಯಕ್ಕೆ ಮಳೆ ಬರುತ್ತೆ, ಸರಿಯಾದ ಸಮಯಕ್ಕೆ ಅಂದರೆ ಈ ಬೀಜವನ್ನು ಬಿತ್ತಿರ್ತಾರೆ, ಅದನ್ನು ರಾಶಿ ಕೂಡ ಮಾಡ್ತಾರೆ. ಈ ಎಲ್ಲ ಸರಿಯಾಗಿ ಆಗೋದೇ ತುಂಬ ಕಷ್ಟ ಆಯಿತು ಅಂತ ಅಂದರೆ ಸರಿಯಾದ ರೇಟ್ ಸಿಗಲ್ಲ ಅಲ್ವಾ? ರೇಟ್ ಸಿಕ್ಕಿದ್ರೂ ಮಳೆ ಬಂದು ಆದಷ್ಟು ಬೆಳೆಗಳು ನಾಶವಾಗಿ ಹೋಗ್ಬಿಟ್ಟಿರುತ್ತೆ. ಈ ಥರ ಎಲ್ಲ ಅವರು ಕಷ್ಟಗಳ ಅನುಭವಿಸ್ತಾನೇ ನಿರಂತರವಾಗಿ ಇರ್ತಾರೆ. ರೈತರು ಏನಾದರೂ ಒಂದು ಕೈ ಕೊಟ್ಬಿಡುತ್ತೆ ರೈತರಿಗೆ ಅಂದರೆ ಈ ಮಳೆ. ಹಾಗಾಗಿ ಕಾಲಕ್ಕೆ ತಕ್ಕಂತೆ ಈ ಮಳೆ ಕೂಡ ನಮಗೆ ಕೈ ಕೊಟ್ಬಿಡುತ್ತೆ. ಕೆಲವೊಂದು ಸವಾಲುಗಳು ಮಧ್ಯದಲ್ಲಿ ಇವರು ಪಕ್ಕಾ ಪ್ಲಾನ್ ಮಾಡಿಕೊಂಡು ಕೆಲಸ ಮಾಡಿ ಇಲ್ಲಿ ನಿಮಗೆ ಒಳ್ಳೆಯ ಫಲಗಳು ನಿಮಗೂ ಕೂಡ ಸಿಗುತ್ತೆ. ಈ ಆರೋಗ್ಯದ ದಿಸೆಯಲ್ಲಿ ಸಂಬಂಧಪಟ್ಟಂತಹ ಒಂದು ಮಾಹಿತಿ ನಾವು ನೋಡೋದಾದರೆ, ಈ ಪತ್ನಿಗೂ ಅಥವಾ ಪತಿಗೂ ಸ್ವಲ್ಪ ಆರೋಗ್ಯದಲ್ಲಿ ಏರು ಇಳಿತಗಳು ಕಂಡುಬರತಕ್ಕಂಥದ್ದು, ರಕ್ತದ ಒತ್ತಡ ಸಮಸ್ಯೆಗಳು ಮತ್ತು ಈ ತರಹದ ಸಮಸ್ಯೆಗಳು ಕಂಡುಬರುವ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಅಂದರೆ ಆದಷ್ಟು ನೀವು ಈ ವ್ಯಾಯಾಮ ಅನ್ನೋದು ಮತ್ತು ವಾಕಿಂಗ್, ಯೋಗ, ಧ್ಯಾನಗಳನ್ನು ಆದಷ್ಟು ಮಾಡಿ. ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಿ. ದೊಡ್ಡ ಸಮಸ್ಯೆ ಇಲ್ಲದೆ ಇದ್ದರೂ ಕೂಡ ಆರೋಗ್ಯದ ಕಡೆ ಹೆಚ್ಚಿನ ಈ ಟೈಮ್ ಅನ್ನೋದು ಒತ್ತನ್ನು ಕೊಡುವಂತಹ ಪ್ರಯತ್ನವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಜೊತೆಗೆ ನೀವು ಏನಪ್ಪ ಅಂತ ಅಂದರೆ ಈ 15ನೇ ತಾರೀಕಿನ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಹೇಗೆ ಫಲ ಇದೆ, 15ರಿಂದ 30ರವರೆಗೆ ಏನೆಲ್ಲ ಫಲ ಇದೆ, ಜೊತೆಗೆ ಈ ಅದ್ಭುತವಾದಂತಹ ಪರಿಹಾರಗಳು ಏನಿದೆ ಅನ್ನುವಂಥದ್ದು ನೋಡೋಣ. ಈ ಸಹೋದರನೊಂದಿಗೆ ಕೆಲವೊಂದು ಸಾಮರಸ್ಯಗಳು ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ವಿರೋಧಿಗಳಿಗೆ ಸ್ವಲ್ಪ ನೀವು ಅಷ್ಟೇ ಜಾಣನಾಗಿ ಜರಿಯುವಂತಹ ಪ್ರಯತ್ನವನ್ನು ಮಾಡ್ತೀರಿ. ಯಾರಿಗೂ ಕೂಡ ಸಡನ್ನಾಗಿ ಎದುರು ಹಾಕಿಕೊಳ್ಳುವಂತಹ ಕೆಲಸ ಮಾಡಲ್ಲ. ಅವಶ್ಯಕತೆ ಇಲ್ಲ ಅನ್ನುವಂತಹ ಅಂದರೆ ಏನೇ ಒಂದು ಮೈ ಮೇಲೆ ಹಾಕಿಕೊಳ್ಳುವಂತಹ ಅವಶ್ಯಕತೆ ಇರಲ್ಲ. ಜಾಣನಾಗಿ ಜರಿಯುವಂತಹ ಪ್ರಯತ್ನವನ್ನು ಮಾಡಿಕೊಳ್ಳುವಂಥದ್ದು ಈ ಒಂದು ಒಳ್ಳೆಯ ಪ್ರಯತ್ನ ಅಂತಲೇ ಹೇಳಬಹುದು. ಇನ್ನು ಹಣದ ಖರ್ಚು ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅನ್ಲಿಮಿಟೆಡ್ ಆಗಿ ಖರ್ಚು ಮಾಡ್ತಾ ಇದ್ದೀರಿ. ಎಷ್ಟು ದುಡಿತಾ ಇರ್ತೀರೋ ಅಷ್ಟೇ ಖರ್ಚು ಮಾಡ್ತಾ ಇರ್ತೀರಿ. ಸಿಕ್ಕಾಪಟ್ಟೆ ಖರ್ಚು ಆಗ್ತಾ ಇರುತ್ತೆ. ನಿಮಗಂತೂ ಬಹಳ ಬೇಸರ ಆಗಿಬಿಟ್ಟಿರುತ್ತೆ ಅಲ್ವಾ? ಈ ಪತಿ ಪತ್ನಿಯರ ಮಧ್ಯದಲ್ಲಿ ಮೊದಲಾರ್ಧದಲ್ಲಿ ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟ ಭಿನ್ನಾಭಿಪ್ರಾಯಗಳು ಕಂಡುಬರುವಂತಹ ಸಾಧ್ಯತೆಗಳು. ಪ್ರೇಮಿಗಳಲ್ಲಿ ವಿರಸಗಳು ಅನ್ನೋದು ಕಂಡುಬರುತ್ತೆ. ತಾಳ್ಮೆಯಿಂದ ಸಮಸ್ಯೆಗಳು ಅನ್ನೋದು ನೀವು ಸರಿದೂಗಬೇಕಾಗುತ್ತೆ. ಹಿರಿಯರಿಗೆ ಈ ಮಂಡಿ ನೋವು ಅನ್ನೋದು ಸಮಸ್ಯೆಗಳು, ಈ ಎಲುಬು ನೋವು, ಕೀಲಿನಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳು, ಈ ರಕ್ತದ ಒತ್ತಡದ ಸಮಸ್ಯೆಗಳು ಕಂಡುಬರುತ್ತೆ. ಈ ಮಕ್ಕಳ ವಿಷಯದಲ್ಲಿ ಶುಭ ಸುದ್ದಿ ಕೇಳುವಂತಹ ಸಾಧ್ಯತೆಗಳು. ಕುಂಭ ರಾಶಿಯ ಮಕ್ಕಳು ಅಂದರೆ ಎಜುಕೇಷನ್ನು ಒಳ್ಳೆಯ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನಿರುದ್ಯೋಗಿಗಳಿಗೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಉದ್ಯೋಗವನ್ನು ಹುಡುಕೋದಕ್ಕೆ ನೀವು ಕಂಡುಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಈ ಕುಂಭರಾಶಿಯವರು ಆದಷ್ಟು ಈ ಶನಿವಾರ ಈ ನಾಗಪ್ಪನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಮೃತ್ಯುಂಜಯ ಮಂತ್ರವನ್ನು ಪಠಣ ಮಾಡಿ, ನವಗ್ರಹ ದೇಗುಲಕ್ಕೆ ಉಪ್ಪು ಮತ್ತು ಬೆಲ್ಲವನ್ನು ದಾನವಾಗಿ ನೀಡಿ. ಇದರಿಂದ ಒಳ್ಳೆಯ ಫಲಗಳು ಸಿಗುತ್ತೆ. ವಾಸ್ತು ಪ್ರಕಾರ ನಾವು ನೋಡೋದಾದರೆ ಮನೆಯ ಮುಂದೆ ಕಪ್ಪು ಬಣ್ಣದ ವಾಹನವನ್ನು ನಿಲ್ಲಿಸಬೇಡಿ. ವಿಘ್ನ ವಿನಾಶಕ ಈ ಗಣೇಶನಿಗೆ ಈ ಗರಿಕೆಯನ್ನು ತಂದು ಇಡೋದ್ರಿಂದ ತುಂಬಾ ಶುಭ ಫಲಗಳು ಉಂಟಾಗುತ್ತೆ. ಮತ್ತು ಈ ಆಂಜನೇಯನಿಗೆ ತುಪ್ಪದ ದೀಪದಿಂದ ದೀಪವನ್ನು ನೀವು ಹಚ್ಚತಕ್ಕಂಥದ್ದು. ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮಗೆ ಎಲ್ಲ ತೊಂದರೆಗಳಿಂದ ದೂರ ಆಗಿ ಶುಭ ಫಲಗಳೇ ಉಂಟಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.